ಅಯ್ಯೋ ಸುಬ್ಬವ್ವ, ಹಿಂಗಲ್ಲ ಕಣೆ.
ಏ ಆಯ್ತಾ ಅಡ್ಗೆ?
ನೀನೊಂದು ತೆಂಗಿನಕಾಯಿ ಹೊಡಿಯಕ್ ಬರಲ್ಲ ಅಂತೀಯಲ್ಲ.
ಹಾಕೊಂಡ್ಬಿಟ್ಟಿದ್ದಾರೆ. ಬರ್ತಡೇ ಮಾಮುಂದ ಅಮ್ಮಂದ ಅಂತಾನೆ ಗೊತ್ತಾಗ್ತಿಲ್ಲ ನನ್ಗೆ.
ನಾನು ಅರ್ಧಂಗಿ ಅಲ್ಲ.
ಇವತ್ತು ನಾನು ಈ ಡ್ರೆಸ್ ಹಾಕೊಂಡಿದ್ದೀನಿ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ನನ್ನ ಶುಭಾಷಿತ ಏನು ಅಂದರೆ, ಸಾಧಿಸುವ ಛಲ ಬಲವಾಗಿದ್ದರೆ ಸೋಲು ನನ್ನನ್ನು ಹಿಂದಿಕ್ಕುವುದು ಸಾಧ್ಯವೇ ಇಲ್ಲ. ಈ ಥರ ಹೇಳ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Hi, welcome back to my YouTube channel at Sush_Akshay. So ಇವತ್ತಿನ ನನ್ನ ವ್ಲಾಗ್ ಬಂದುಬಿಟ್ಟು ನಾನು 11 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಎದ್ದೆ, ಬಟ್ ಹಂಗೆ ಪಾಪು ಮಲ್ಕೊಂಡಿದ್ನಲ್ಲ, ಸೊ ಅವನ ಜೊತೆ ಮತ್ತೆ ಹಂಗೆ ಮಲ್ಕೊಂಡ್ಬಿಟ್ಟೆ. ಸೊ ಹಾಗಾಗಿ ಲೇಟ್ ಆಗೋಯ್ತು. ಸೊ ಇವಾಗ 11 ಗಂಟೆಗೆ ಎದ್ದು ಅವ್ನ ಪಾಪುಗೆಲ್ಲ ಸ್ನಾನ ಮಾಡಿಸಿ ಮಲಗಿಸಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಅಪ್ ಆದೆ. ಸೊ ಇವತ್ತಿನ ವೀಡಿಯೋ ಸ್ಪೆಷಲ್ ಏನು ಗೊತ್ತಾ, ಇವತ್ತು ಮಾವನವರ ಹುಟ್ಟಿದ ಹಬ್ಬ ಇದೆ, ಅಂದರೆ ಬರ್ತಡೇ. ಮಾಮಂದು ಇವತ್ತು ಬರ್ತಡೇ ಇದೆಯಲ್ಲ, ಸೊ ಅದಕ್ಕೆ ಅಮ್ಮ ಮಾಮಂಗೋಸ್ಕರ, ಮಾಮಂಗೆ ಸೀಕ್ರೆ ಹಣ್ಣು ಅಂದರೆ ಮಾವಿನ ಹಣ್ಣಿಂದು ಸೀಕ್ರೆ ಹಣ್ಣು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಮಾವಿನ ಹಣ್ಣಿಂದು ಸೀಕ್ರೆ ಹಣ್ಣು ಮತ್ತು ಏನಂತಾರೆ ಅದಕ್ಕೆ, ಹೋಳಿಗೆ, ವೈಟ್ ಕಲರ್ ಬರುತ್ತಲ್ಲ, ಸಪ್ಪೆ ಹೋಳಿಗೆ, ಸಪ್ಪೆ ಹೋಳಿಗೆ ಮಾಡ್ತಿದ್ದಾರೆ. ಅದು ಅವರಿಗೆ ತುಂಬ ಇಷ್ಟ. ಸೊ ಹಾಗಾಗಿ ಇವತ್ತಿನ ಸ್ಪೆಷಲ್ ಅದೇನೆ. ಮಾಮ ಆಚೆ ಹೋಗಿದ್ದಾರೆ ಏನೋ ತರೋಕ್ಕೆ. ನಮ್ಮ ಮನೆಯವ್ರಿಗೆ ಡ್ಯೂಟಿ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ನಮ್ಮ ಪಾಪು ಮಲ್ಕೊಂಡಿದ್ದಾನೆ, ಇನ್ನೇನು ಅಮ್ಮ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ. ಸೊ ನಾನು ಬೇಗ ಬೇಗ ಎಲ್ಲ ರೆಡಿ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ, ನಮ್ಮ ಮನೆಯವರು ಮೀಟಿಂಗಲ್ಲಿದ್ದಾರೆ, ಅದಕ್ಕೆ ಆ ಥರ ಅರ್ಜೆಂಟಲ್ಲಿ ಓಡ್ತಿದ್ದಾರೆ. ಅಮ್ಮ, ಇವತ್ತಿನ ಸ್ಪೆಷಲ್ ಏನು?
ಇವತ್ತು
ಜೋರನ್ ಬೋಲ ವೈಕತ್ನೆ.
ಇವತ್ತು ಖಾರದ ಹುಣ್ಣಿಮೆ.
ಖಾರದ ಹುಣ್ಣಿಮೆ, ಹಾಂ.
ಅದಕ್ಕೆ ಒಂಚೂರು ಪಾಯಸ ಮಾಡಿಬಿಟ್ಟು ಮೊಸರನ್ನ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಬೇಕು. ಹಾಗೆ ಮಾವನ ಬರ್ತಡೇ ಇದೆಯಲ್ಲ, ಅವ್ರಿಗೆ ಸೀಕರಣೆ ಹೋಳಿಗೆ ಅಂದರೆ ಇಷ್ಟ ಅಲ್ವಾ, ಅದೊಂಚೂರು ಮಾಡೋಣ ಅಂತ ಇದ್ದೀನಿ. ದೇವರಿಗೆ ಪಾಯಸ, ಮೊಸರನ್ನ, ಶಾವಿಗೆ ಪಾಯಸ.
ಶಾವಿಗೆ ಪಾಯಸ. ಓಕೆ, ಏನು ಹೆಲ್ಪ್ ಮಾಡಲಿ ನಾನು?
ಮಾವಿನ ಹಣ್ಣು ಹೆಚ್ಚಿಕೊಡಪ್ಪ.
ಮಾವಿನ ಹಣ್ಣು ಮತ್ತೆ ಸರಿ, ಬೇಗ ಕೊಡಿ, ಪಾಪು ಎದ್ದು ಬಿಡ್ತಾನೆ.
ಬಾಳೆಹಣ್ಣು. ಅಲ್ಲಿಟ್ಟಿದ್ದೀನಿ ನೋಡು.
ಇಷ್ಟೇನಾ?
ಹ್ಞೂ.
ಇದು ಕಟ್ ಮಾಡಿ ಯಾವ್ದಕ್ಕೆ ಹಾಕೋದು?
ಕೊಡ್ತೀನಿ ಒಂದು ಪಾತ್ರೆ.
ಸುಧಾ ಅವ್ರು ಏನ್ ಮಾಡ್ತಿದ್ದೀರಾ?
ಪಾಯಸ ಮಾಡ್ತಾ ಇದ್ದೀನಿ, ಒಂದತ್ರ ಅನ್ನಕ್ಕೆ ಇಟ್ಟಿದ್ದೀನಿ.
ಇದು ಪಾಯಸ.
ಹ್ಞೂ.
ನ್ಯೂಸ್ ಪೇಪರ್ ಕೊಟ್ಟಿದ್ರೆ ಆಗ್ತಿತ್ತು. ನಾನು ಫಸ್ಟ್ ಟೈಮ್ ಸೀಕರಣೆ ಮಾಡ್ತಿರೋದು.
ತಿಂತಿರೋದು?
ಬೇಗ ಬೇಗ ಮಾಡ್ಬೇಕು. ತಿನ್ನಲ್ಲ, ನಂಗೆ ಇಷ್ಟ ಇಲ್ಲ ಸೀಕರಣೆ.
ತಿಂದೇ ಇಲ್ಲ?
ಮಾವಿನ ಹಣ್ಣು ಕೊಟ್ರೆ ತಿಂದ್ಬಿಡ್ತೀನಿ.
ಸೀಕರಣೆ ತಿಂದೇ ಇಲ್ವಾ?
ತಿಂದಿದ್ದೀನಿ, ಬಟ್ ಇಷ್ಟ ಇಲ್ಲ.
ಯಾವಾಗ ತಿಂದಿದ್ಯಾ?
ಬರಾತನಿಂದ ತಿಂದಿದ್ದೀನಿ.
ಹೇಗೆ ಇಲ್ಲಿ ಭದ್ರದಲ್ಲಿ ತಿಂದಿಲ್ಲ?
ಇಲ್ಲ, ಇಷ್ಟ ಇಲ್ಲ.
ಅಯ್ಯೋ ಸುಬ್ಬಿ, ಮದುವೆ ಆದ್ಮೇಲೆ ಎಷ್ಟು ಸರಿ ಮಾಡಿದ್ದೀನಿ. ಅವಾಗ ಜಾಸ್ತಿ ಮಾಡ್ತಾ ಇದ್ದೆ, ಈಗಲೇ ಕಡಿಮೆ ಮಾಡಿರೋದು ನೀನು ತಿನ್ನಲ್ಲಲ್ಲ ಅಂತ.
ಅದೇ, ನಾನು ತಿನ್ನಲ್ಲ. ನನ್ಗೆ ಭಯ ಏನ್ ಗೊತ್ತಾ? ಎಷ್ಟೊತ್ತು ಕೂತ್ಬಿಟ್ಟಿದೀನ, ಕೈಯೆಲ್ಲ ಹೆಂಗೇನೋ ಅಂಟಂಟಾಗುತ್ತೆ, ಪಾಪು ಎದ್ದಾಡ್ತಾರಲ್ಲ ಅನ್ನೋ ಟೆನ್ಷನ್.
ಏನಾಗಲ್ಲ, ನೋಡ್ಕೊಂಡ್ರೆ ತುಂಬ ಜನ ಇದ್ದಾರೆ.
ಮಾಮು ಗಿರಾಕಿ ಇದ್ದಾರೆ.
ನಿನ್ನ ಗಂಡ ನೋಡ್ಕೊಂತಾರೆ.
ಗಂಡನ್ ಕೆಲಸ ಇದೆ.
ನಾನು ನೋಡ್ಕೊಬತ್ತೀನಿ.
ನಿಮಗೂ ಕೆಲಸ ಇದೆ.
ಅಯ್ಯ.
ಹೆಂಗೆ ಕಟ್ ಮಾಡಿ ಹಾಕ್ತೀರಾ ಅಥವಾ ಏನ್ ಮಾಡ್ತೀರಾ?
ಹ್ಞೂ, ಕಟ್ ಮಾಡು. ಸಿಪ್ಪೆಲ್ಲ ಅದಕ್ಕೆ ಹಾಕೋ, ಹಣ್ಣೆಲ್ಲ ಇದಕ್ಕೆ ಹಾಕೋ. ಇಲ್ಲಿ ತೋರಿಸ್ತೀನಿ. ಫಸ್ಟ್ ಎಲ್ಲ ಮಾಡಿಟ್ಕೋಬೇಕು, ಒಂದೊಂದೇ ಮಾಡ್ತಾ ಕೂತ್ಕೊಳೋದಿಲ್ಲ.
ಏನ್ ಮಾಡಿ ಇಡ್ಬೇಕು?
ಸಿಪ್ಪೆಲ್ಲ ಸುಲ್ಕೊಂಡು ಇಟ್ಕೋಬೇಕು ಹಿಂಗೆ.
ಸಿಪ್ಪೆ?
ಅಯ್ಯೋ ಸುಬ್ಬವ್ವ.
ಯಾಕೆ?
ಹಿಂಗಲ್ಲ ಕಣೆ.
ಮತ್ತೆ ಕೈಯಲ್ಲೇ ಸುಲಿಬೋದಾ?
ಹಿಂಗೆ ಸುಲ್ದು ಇಟ್ಕೋಬೇಕು ಹಿಂಗೆ.
ಓ, ಹೌದಾ? ಹೇಳ್ಬೇಕಲ್ವಾ ಮುಂಚೆನೆ? ನಂಗ್
ನಾನು ನೋಡ್ಲಿಲ್ಲ, ಅಲ್ಲಿ ಪಾಯಸ ಮಾಡ್ತಾ ಇದ್ದೀನಿ.
ಈಗ ಹೋಗ್ಲಿ ಬಿಡ್ರಿ, ತಿನ್ರಿ. ತಿನ್ಬಿಡ್ತೀನಿ. ತಿನ್ನಂಗಿಲ್ಲ, ಇಲ್ಲ ತಿನ್ಬಿಡ್ತಿದ್ದೆ.
ಹಂಗೆಲ್ಲ ಸಿಪ್ಪೆ ಸುಲ್ದಿದ್ರಲ್ಲಿ ಇಟ್ಕೋ.
ಇದೇನ್ ಮಾಡೋದು ಮತ್ತೆ ಇವಾಗ?
ಅದನ್ನ ಹೆಚ್ಚಾಕಿದ್ರೆ ಆಯ್ತು, ಅಲ್ಲಿ ಇಡು. ಸಿಪ್ಪೆ ಸುಲಿ ಫಸ್ಟ್ ಮಾವಿನ ಹಣ್ಣಿಂದೆಲ್ಲ.
ನಿಮ್ಗೆ ಹೇಳ್ತಾರಲ್ಲ.
ಫಸ್ಟ್ ಅದೆಲ್ಲ ಸಿಪ್ಪೆ ಸುಲ್ಕೋ ಇಲ್ಲಿ, ಹೇಳ್ತೀನಿ.
ಇದೇನಿದು?
ಅಪ್ಪ ನ್ಯೂಸ್ ಪೇಪರ್ ಕೊಟ್ಟ ನಂಗೆ. ಹ್ಞೂ, ಸಕ್ಕರೆ ಮಿಕ್ಸ್ ಮಾಡ್ಕೊಳಕ್ಕೆ, ಸಕ್ಕರೆನೂ ಹಾಲಿನ ಪುಡಿ ಮಿಕ್ಸ್ ಮಾಡ್ಕೋಬೇಕು ಪಾಯಸಕ್ಕೆ.
ಒಂದ್ ಸ್ವಲ್ಪ ಜೋಲಿ ಅಲ್ಲಾಡಿಸ್ ಬರ್ರಿ.
ಅಮ್ಮ, ಕಟ್ಟೆ ಹಾಲಿನ ಪುಡಿ.
ಅಲ್ಲಿ ಕೆಳಗಿತ್ತೆ.
ಎಲ್ಲಿ?
ಕೆಳಗೆ.
ಇದಾ?
ಅದು ಪಕ್ಕದ ಪ್ಯಾಕೆಟ್, ಅದು ಸ್ವಲ್ಪ ಇದೆ.
ಎಷ್ಟು ಸಾಕಾಗಲ್ಲ.
ಆ ಪಕ್ಕದ ಪ್ಯಾಕೆಟ್ ಐತೆ ನೋಡ್ರಿ. ಎದ್ದವನ? ಎದ್ದವನ?
ಒಂದು ಸ್ವಲ್ಪ ತಗೊಂಬಂದ್ರೆ ಏನು, 1 ಕೆಜಿ ತಂದಿದೆಯಲ್ಲ.
ಎದ್ನಾ? ಮಾಮ ಆಗಿದ್ರೆ ಬೇಗ ಬೇಗ ಮಾಡಿರೋರು ಅನ್ಸುತ್ತಲ್ವಾ?
ಹ್ಞೂ, ಬರ್ತಾರೆ ಗಿರಾಕಿ ಹೋದ್ರೆ. ಅವ್ರಿಗಿಷ್ಟ ಸ್ವೀಕರಣೆ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡ್ತಾರೆ.
ಇದೇನ್ ಮಾಡ್ಬೇಕು? ಕೈಯಲ್ಲೇ ಇದು ಮಾಡ್ಬೇಕು?
ಕೈಯಲ್ಲಿ ಎಲ್ಲ ಸಿಪ್ಪೆ ತೆಗಿ, ಆಮೇಲೆ ಚಾಕು ತಗೊಂಡು ಹಿಂಗೆ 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 ಅನ್ಬೇಕು, ಕಚ್ಚ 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 ಕಚ್ಚ, ಪೀಸ್ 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 ಉದುರುತ್ತೆ. ಹಿಂಗೆ ಹಿಂಗೆ ಸೌತೆಕಾಯಿ ಕೋಸಂಬರಿಗೆ ಹೆಚ್ಚುತ್ತೀವಲ್ಲ ಆ ಥರ.
ಅದಕ್ಕೆ ನಂಗೆ ಸೀಕರಣೆ ಇಷ್ಟ ಇಲ್ಲ.
ಹಾಂ.
ಅದಕ್ಕೆ ನಂಗೆ ಸೀಕರಣೆ
ಅದ್ರ ಗಂಧ ಏನು ಗೊತ್ತು ಸೀಕರಣೆದು ಗಮ್ಮತ್ತು.
ಏನದು ಪಾಯಸಕ್ಕ?
ಹ್ಞೂ.
ಹಾಲಿನ ಪುಡಿನ ಹಾಕ್ತೀರಾ?
ಹಾಲಿನ ಪುಡಿ.
ಅದು ಪಾಯಸ ನನಗ್ ಮಾಡ್ತಿರೋದು.
ನಿನಗಲ್ಲ, ದೇವ್ರಿಗೆ.
ದೇವ್ರು ತಿಂದಾದ್ಮೇಲೆ ನನಗಂತೆ. ಯಾಕಂದ್ರೆ ನಾನು ಸೀಕರಣೆ ತಿನ್ನಲ್ಲ, ತಿನ್ನಂಗೂ ಇಲ್ಲ.
ಸಕ್ಕರೆ ಪುಡಿನೂ ಹಾಲಿನ ಪುಡಿ ಮಿಕ್ಸ್ ಮಾಡ್ಕೊಂಡು ಹಾಕ್ಬೇಕು.
ಮಿಕ್ಸ್ ಮಾಡ್ಕೊಂಡು ಇಟ್ಕೊಂತ ಇದೀಯ ನೀನು?
ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಹಾಲಿನ ಪುಡಿ ಗಂಟಾಗಲ್ಲ.
ಹಾಲಿನ ಪುಡಿ ಯಾಕಾಗೋದು?
ಹಾಲಿನ ಪುಡಿ ಪಾಯಸ ಟೇಸ್ಟ್ ಬರಲಿ ಅಂತ, ಗಟ್ಟಿ ಬರಲಿ ಪಾಯಸ ಅಂತ. ಡಬ್ಬದಲ್ಲಿ ಏನು ಕಲ್ಲಾಡಿಸ್ತಿದ್ದೀನಿ ಕೇಳು.
ಮಿಕ್ಸ್ ಮಾಡಕ್ಕೆ.
ಇದ್ರಲ್ಲಿ ಸ್ವಲ್ಪ ಹಾಲಿನ ಪುಡಿ ಇತ್ತಲ್ವಾ, ಸಕ್ಕರೆ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಶಾವಿಗೆ ಹುರಿದಿಟ್ಕೊಂಡಿದ್ದೆ ಅವಾಗಲೇ. ಯಾವಾಗ ಹುರಿದಿಟ್ಕೊಂಡಿದ್ದೆ ಹೇಳು? ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡೋದ್ನಾ? ಎರಡೆರಡು ಸರಿ ಏನು ಕುರಿಯೋಣ ಅಂತ ಒಂದೇ ಸರಿ ಹುರ್ಕೊಂಡು ತೆಗ್ದಿಟ್ಕೊಂಡಿದ್ದೆ.
ಅದಕ್ಕೆ ಹೇಳೋದು. ದೊಡ್ಡೋರೇ ದೊಡ್ಡೋರೇ ಎಲ್ಲ ನನಗಿಂತ ಐಡಿಯಾ ಎಲ್ಲ ಬರ್ತಾ ಇಲ್ಲ.
ಇಲ್ಲಾಂದ್ರೆ ಇನ್ನೊಂದ್ಸರಿ ಹುರ್ಕೊಂಡು ನೋಡಿ, ಹಿಂಗೆ ಕುದಿ ಬಂದ ತಕ್ಷಣನೇ ಈ ಪುಡಿ ಹಾಕ್ಬಿಟ್ಟು ಅಲಾಡ್ಸ್ ಆಫ್ ಮಾಡಿಬಿಟ್ರೆ ಮುಗ್ದೋಯ್ತು ಪಾಯಸ.
ಟಿಪ್ಸ್ ಹೇಳಿ ಅಮ್ಮ, ಪಾಯಸ ಗಟ್ಟಿ ಆಗ್ಬಾರ್ದು ಅಂದ್ರೆ.
ಹಿಂಗೆ ಕುದಿ ಬಂದ ತಕ್ಷಣ ಪುಡಿ ಹಾಕ್ಬಿಡ್ಬೇಕು, ಈ ಸಕ್ಕರೆನೂ ಹಾಲಿಂದು.
ಟಿಪ್ಸ್ ಹೇಳಿ.
ಪಾಯಸ ಗಟ್ಟಿ ಗಟ್ಟಿ ಆಗಬಾರ್ದು, ಒಂಥರ ಮುದ್ದೆ ಮುದ್ದೆ ಥರ, ಗಂಜಿ ಗಂಜಿ ಥರ ಆಗಬಾರ್ದು ಅಂದರೆ ಈ ಥರ ಹಾಕ್ಬಿಟ್ಟು ಆಫ್ ಮಾಡಿಬಿಡ್ಬೇಕಷ್ಟೇ.
ಕುದಿಸ್ಬಾರ್ದು.
ಕುದಿಸ್ಬಾರ್ದು, ಆಫ್ ಮಾಡಿ ಮುಚ್ಚಿಬಿಡ್ಬೇಕು.
ಒಂದ್ 10 ನಿಮಿಷ ತೆಗಿಯಕ್ಕೆ ಹೋಗ್ಬಾರ್ದು.
ಹ್ಞೂ.
ಅದಂಗೆ ಇದಾಗುತ್ತೆ. ನನಗೂ ಗೊತ್ತಿರ್ಲಿಲ್ಲ.
ಒಂಚೂರು ಲೈಟಾಗಿ ಕುದಿ ಬಂದರೆ.
ಎದ್ದ ನನ್ ಮಗ ಎದ್ದ. ನಾನು ಹೇಳ್ದೆ ಅವಾಗ್ಲೇ ಎದ್ದೇಳ್ತಾನೆ ಅಮ್ಮ, ಎದ್ದೇಳ್ತಾನೆ. ನೀವ್ ಅವಾಗ್ಲೇ ಹೇಳಿದ್ರೆ ನಾನು ಮಾಡ್ಬಿಡ್ತಿದ್ದೆ.
ಹೋಳಿಗೆ, ವೈಟ್ ಹೋಳಿಗೆ.
ಬಿಳಿ ಹೋಳಿಗೆ ಹೇಗೆ?
ಸೀಕರಣೆ.
ಓ, ಸೀಕರಣೆ ಬಿಳಿ ಹೋಳಿಗೆ.
ನಾನು ಸೀಕ್ರೆಟ್ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಪಾಪು ಎದ್ಬಿಟ್ಟ. ಸೊ ಹಾಗಾಗಿ ಅವನಿಗೆ ರೆಡಿ ಮಾಡೋಣ ಅಂತ ನಾನು ಬಂದೆ. ಏಕೆಂದರೆ ಅವನು ಎದ್ದರೆ 1 ಅವರ್ ಬೇಕು ಅವನಿಗೆ ಎಲ್ಲ ರೆಡಿ ಮಾಡೋಕ್ಕೆ. ಸೊ ಹಾಗಾಗಿ ನಾನು ಬಂದುಬಿಟ್ಟೆ. ಅರ್ಧಕ್ಕೆ ಸ್ಟಾಪ್ ಮಾಡಿ ಮಾಮ ಕಂಟಿನ್ಯೂ ಮಾಡಿದ್ರು ಅದನ್ನು. ನನ್ನ ಮಗ ಮಲ್ಕೊಂಡಾಗಲೂ ಅಷ್ಟೇ ನಾನೆಲ್ಲ ಕೆಲಸ ಮಾಡೋಕ್ಕೆ ಸಾಧ್ಯ. ಅವನು ಎದ್ದರೆ 1 ಅವರ್ 2 ಅವರ್ಸ್ ನಾನೇನು ಕೆಲಸ ಮಾಡೋಕ್ಕಾಗಲ್ಲ, ಅವನ ಜೊತೆನೇ ಇರಬೇಕಾಗುತ್ತೆ. ಅವನು ಎದ್ದರೆ ಮಲ್ಕೊಳ್ಳೋದೇ ಇಲ್ಲ ಜಲ್ದಿ. ಸೊ ಹಾಗಾಗಿ ಅವನು ಎದ್ದಾಗ ಅವನಿಗೆಲ್ಲ ರೆಡಿ ಮಾಡಿ ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿ ಆ ಕಡೆ ಈ ಕಡೆ ಎಲ್ಲ ತೋರಿಸ್ಬೇಕು, ಇಲ್ಲಾಂದರೆ ಅಳ್ತಾನೆ ಒಂದೇ ಕಡೆ ಇದ್ದರೆ. ಸೊ ಇಲ್ಲಿ ನೋಡಿ, ನಮ್ಮ ಮನೆಯವ್ರು ಕ್ಯಾಮ್ರಾ ಹಿಡಿತಿದ್ರು, ಹಾಗೆ ನಮ್ಮಮ್ಮ ಒಬ್ಬರೇ ಎಲ್ಲ ಮಾಡ್ಕೊತಾ ಇದ್ರು. ಮಾಮ ಎಲ್ಲ ಹೆಚ್ಚು ರೆಡಿ ಮಾಡಿದರು. ಇದಕ್ಕಿನ್ನ ಬೆಲ್ಲದ ಪಾಕ ಹಾಕಿ ರೆಡಿ ಮಾಡೋದಷ್ಟೇ.
ಏನ್ ಆಯ್ತಾ ಅಡ್ಗೆ?
ನೀನೊಂದು ತೆಂಗಿನಕಾಯಿ ಹೊಡಿಯಕ್ ಬರಲ್ಲ ಅಂತೀಯಲ್ಲ.
ನನಗ್ ನಿಜ ತೆಂಗಿನಕಾಯಿ ಹೊಡಿಯಕ್ ಬರಲ್ಲ. ನಾನ್ ಬೆಂಗಳೂರಲ್ಲೇ ಹರ ಸಾಹಸ ಮಾಡ್ತಿದ್ದೆ ಗೊತ್ತಾ, ನಾನ್ ನಿಮಗ್ ತೋರ್ಸಿದೀನಿ ಕೂಡ.
ಆದ್ರೂ ಈಗ ಕಲ್ತ್ಕೋಬೇಕು, ಒಂದ್ ತೆಂಗಿನಕಾಯಿ ಹೊಡಿಯಕ್ ಬರಲ್ಲ ಅಂದ್ರೆ ನಿನ್ ಪಾಪುಗೆ ಹೆಂಗ್ ಹೊಡಿತೀಯ?
ಹೊಡಿಯಲ್ಲ, ನಂಗ್ ಬರಲ್ಲ ಹೊಡಿಯಕ್ಕೆ. ಪಾಪ ಹೊಡಿಯಲ್ಲಪ್ಪ. ಅಂದ್ರೆ ನಿಮಗ್ ತೆಂಗಿನಕಾಯಿ ಹೊಡಿಯಕ್ ಬರುತ್ತೆ ಅಂದ್ರೆ ನನ್ ಗಂಡಂಗ್ ಅಷ್ಟು ಹೊಡ್ದಿದ್ದೀರಾ, ಅಭ್ಯಾಸ ಆಗಿದೆ.
ಅದಕ್ಕೆ ನೀನು ಕಲ್ತ್ಕೊಳ್ಳಿ ಅಂತ ಹೊಡೆಯೋದು.
ಅಲ್ಲಿ ಅಪ್ಪ ಮಗ ಹೆಂಗ್ ಮಲ್ಕೊಂಡಿದಾರ್ ನೋಡ್ರಿ, ಕಷ್ಟ ಸುಖ ಮಾತಾಡ್ಕೊಂಡು. ಆಯ್ತಾ, ಸೀಕರಣೆ ಮಾಡುದ್ರ ಮಾಮ? ನಾನು ಅರ್ಧಂಬರ್ಧ ಮಾಡಿಟ್ಟು ಹೋಗಿದ್ದೆ.
ಎಲ್ಲರೂ ಅರ್ಧಂಬರ್ಧ.
ರೆಡಿ ಆಗಿದೆಯಲ್ಲ. ಇದು ನನ್ಗೆ ಪಾಯಸ
ಬಸ್ಸಲ್ಲಿದೆ ನೋಡು.
ನೀವು ಇದು ನೈವೇದ್ಯ ಆಯ್ತಾ? ನೈವೇದ್ಯ ಆಯ್ತಾ?
ಮಾಮ
ಇದು ಏನಿದು ಸಪ್ಪೆ ಹೋಳಿಗೆ
ಮಾಡ್ಬೇಕೀಗ.
ಓಕೆ. ಅಮ್ಮ ಊಟ ಲೇಟ್ ಆಗುತ್ತಾ?
ಆಯ್ತು, ಹೋಳ್ಗೆ ಇದಾದ್ರೆ ಹೋಳ್ಗೆ ಒಂದು
ನಂದೇನೆ ಹೋಳಿಗೆ ತಿನ್ನಲ್ಲ, ನಾನು ಊಟ ಮಾಡ್ಬೋದಲ್ಲ?
ಮಾಡೋದು.
ಓಕೆ, ನಾನು ಊಟ ಮಾಡ್ತೀನಿ. ನಾನು ಒಂದು ಬೌಲಿಗೆ ಹಾಕೊಂಡು ತಿನ್ಬಿಡ್ತೀನಿ ಪಾಯಸ.
ಅಲ್ಲಿದೆ ಹೋಗಿ ದೇವ್ರ ಮನೇಲಿ ಕೈ ಮುಗ್ದು ತಗೊಂಬರ್ಬೋದು.
ಅದೇ ತಗೊಳ್ಳ?
ಅಮ್ಮ ಮಾಮ ಕಡೆ ಪೋಳೆ ಕಾಲಲ್ಲಿ ಕೇಕ್ ಮಂಗಿನೇ ಪೇಪರ್.
ಇದೆ ಅಲ್ಲ?
ಹ್ಞೂ, ಒಂದೊಂದು ಕೂಡ ಕಟ್ ಮಾಡಿಕೊಡು ಒಂಚೂರು.
ಇದು ಚೆನ್ನಾಗೇ ಇದೆ, ಕಟ್ ಮಾಡೋದೇನ್ ಬೇಡ.
ಅಷ್ಟು ಅಗ್ಲ ಬೇಡ, ಒಂಚೂರು.
ಅಗ್ಲ ಇಲ್ಲ ನೋಡ್ರಿ.
ಉದ್ದ ಉದ್ದ ಜಾಸ್ತಿ ಆಯಿತು.
ಇಲ್ಲಮ್ಮ.
ಹ್ಞೂ, ಒಂದಿಷ್ಟು ಕಟ್ ಮಾಡಿಕೊಡು ಅಷ್ಟು ಇಷ್ಟು.
ಇದು ನೋಡ್ರಿ, ಚಿಕ್ಕದೈತೆ.
ಎಲ್ಲ ಒಂದೇ ಸೈಜ್. ಇಷ್ಟು ಇಷ್ಟು ಕಟ್ ಮಾಡು.
ರೌಂಡು ಕಟ್ ಮಾಡ್ಬೇಕಾ?
ಬೇಡ, ಇಷ್ಟು ಕಟ್ ಮಾಡಿ, ಸ್ಕ್ವೇರ್ ಇರಲಿ. ಮಿಷನ್ ಬೇಕಾದ್ರೆ ಇಷ್ಟು ಕಟ್ ಮಾಡಿ.
ನೋಡಿ, ಸೀಕ್ರೆನೆಲ್ಲ ರೆಡಿ ಆಗಿದೆ. ಈ ಕಡೆ ಇದು ಕೂಡ ರೆಡಿ ಆಗ್ತಿದೆ. ಏನಮ್ಮ ಇದು? ಸಪ್ಪೆ ಹೋಳಿಗೆ. ಸಪ್ಪೆ ಹೋಳಿಗೆ ಅಲ್ವಾ?
ಹ್ಞೂ.
ಸಪ್ಪೆ ಹೋಳಿಗೆಗೆ ನಮ್ಮ ಕಡೆ ಮಾಡ್ತಾರೆ ನಾನ್ ವೆಜ್ಜಲ್ಲಿ ಲಾಕಿ ಅಂತ. ಇದು ನಂಗೆ ಸಖತ್ ಇಷ್ಟ. ನಂಗೆ ಸೀಕ್ರೆನೇ ಬೇಡ, ಲಾಕಿ ಮಾಡ್ಕೊಡಿ.
ನಾವು ಲ್ಯಾಕಿ ದೂರ,
ಇದು ಮಾತಾಡ್ರಿ ಜೋರಾಗಿ, ಕೇಳಿಸಲ್ಲ.
ಲ್ಯಾಕಿ ದೂರ ನಾವು.
ಲಾಕಿ ಅಂದರೆ ಏನು ಗೊತ್ತಾ? ಕುರಿದು ರಕ್ತದಲ್ಲಿ ಮಾಡ್ತಾರಲ್ಲ ಅದು, ಬೋಟಿ ಎಲ್ಲ ಹಾಕಿ ಮಾಡೋದು. ನಂಗೆ ಬೇಕು. ನಂಗೆ ಇದು ನೋಡಿದ್ರೆಲ್ಲ ಅದೇ ತಿನ್ಬೇಕು ಅಂತ ಅನಿಸ್ತೈತೆ. ನಾನು ಅಡುಗೆ ಮನೆಗೆ ಬರಲ್ಲ.
ಓ, ನಿಮ್ಮ ಅಮ್ಮನ ಹತ್ರ ಮಾಡಿಸ್ಕೊಂಡು ತಿನ್ನು.
5 ತಿಂಗಳಾಗ್ಲಿ, ನಾನೇ ಮಾಡ್ಕೊಂಡು ತಿಂತೀನಿ. ಇಲ್ಲೇ ಇಲ್ಲೇ ತಂದು ನಿಮ್ಮ ಮುಂದೆನೇ ಮಾಡ್ಕೊಂಡು ತಿಂತೀನಿ.
No, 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 I don't like that.
ಓ, ಏಕೆ ಏಕೆ?
ನಂಗೆ ಅದೆಲ್ಲ ಇಷ್ಟ ಇಲ್ಲ.
ಮತ್ತೆ ನಿಮಗಿಷ್ಟ ಇಲ್ಲ, ನಿಮ್ಮ ಮಗಂಗಿಷ್ಟ?
ಅವನು ತಿನ್ನಲ್ಲಪ್ಪ.
ಯಾಕೆ ತಿನ್ನಲ್ಲ?
ತಿನ್ನಲ್ಲ ಅವನು.
ಕೇಳೋಣ, ಕರೀಲ ರೀ?
ಹ್ಞೂ.
ಒಂದ್ ಸ್ವಲ್ಪ ಬರ್ತೀರಾ? ರೋಟಿ ಜೊತೆ ಲಾಕಿ ಇಷ್ಟ ಇಲ್ವಾ?
ಹ್ಞೂ.
ನಾನ್ ವೆಜ್ಜೇ ಇಷ್ಟ ಇಲ್ಲ?
ನಾನ್ ವೆಜ್ ಇಷ್ಟ, ಲ್ಯಾಕಿ ಇಷ್ಟ ಇಲ್ಲ.
ಬೋಟಿ ಗೊಜ್ಜು ಇಷ್ಟ ಇಲ್ಲ?
ಬೋಟಿ
ಲ್ಯಾಕಿ ಬಿಟ್ಟು ಬೇರೆ ಎಲ್ಲ ಇಷ್ಟ.
ಬೋಟಿ ಬೋಟಿ ಹಾಕ್ತಾರೆ ಲಾಕಿಗೆ ನಮ್ ಕಡೆ.
ಅದು ನಿಮ್ಮ ಕಡೆ.
ಬೋಟಿ ಫ್ರೈ, ಅದೇ ಮೊಟ್ಟೆ ಹಾಕಿ ಮಾಡ್ತಾರಲ್ಲ.
ಭಾರಿ ಇದೀರಪ್ಪ ನೀವಿಬ್ರು, ಸರಿ ಇಲ್ಲ.
ಏನೋ ತಿಂದು ಅಭ್ಯಾಸ ಇಲ್ಲ.
ಏನೋ ನೀವು ಮಾಡ್ತೀರಾ ಒಂದ್ಸರಿ ಅಂತ ಒಂದ್ಸರಿ ಸ್ವಲ್ಪ ತಿಂತೀವಿ.
ಇವಾಗ ಅಡ್ಗೆ ಡಿಪಾರ್ಟ್ಮೆಂಟ್ ನನಗೆ ಕೊಟ್ಟಿದ್ದೀರಾ 5 ಮಂತ್ಸ್ ಆದ್ಮೇಲೆ, ಸೊ ನಾನು ಮಾಡೇ ಮಾಡ್ತೀನಿ.
ಸ್ವಲ್ಪ ತಿಂತೀವಿ ಅಷ್ಟೆ.
ಅದೇ.
ನಾನು ನಿಜ ಮಾಡ್ತೀನಿ, ಅವು ನಂಗೆ ಬೇಕು.
ತಿನ್ನು, ನಿಂಗೇನು ಬೇಡ ಅಂತಂದ್ರೆ.
ಮಾಡ್ಕೊಂಡು ತಿನ್ನೋರಿಗೇನು ಬೇಡ ನಾವು.
ಮಾಡ್ಕೊಂಡು ತಿಂತೀನಿ ನಾನು.
ಹ್ಞೂ,
ಆರಾಮ್ ಮಾಡ್ಕೊಂಡ್ ತಿನ್ನು.
ನಮಗೆ ಹಿಂಸೆ ಮಾಡಬೇಡ ಅಷ್ಟೇ.
ನಾನು ಯಾವತ್ತಾದ್ರೂ ಹಿಂಸೆ ಕೊಟ್ಟಿದ್ದೀನಾ?
ಇಲ್ಲ.
ನನಗೋಸ್ಕರ ಪಾಯಸ ಮಾಡಿಕೊಟ್ರ, ಅದಕ್ಕೆ thanks.
ನಾವು
ತಿಂದ ತಿಂದ.
ಹಾಂ, ಪಾಯಸ 2 ವಾಟಿ ತಿಂದೆ.
ಹಾಗಲಕಾಯಿ ಪಲ್ಯ ತಿಂದಿಲ್ಲ ಅಂದ್ರೆ ನೀವು ಮಾಡ್ಕೊಡಲ್ವಾ ಹಂಗೆ?
ಅದೇ ಅದು ಹಾಗಲಕಾಯಿ ಪಲ್ಯ ಎಷ್ಟು ಚೆನ್ನಾಗಿರುತ್ತೆ, ತಿನ್ಬೇಕು, ಸಣ್ಣ ಆಗ್ತೀರಾ.
ನೋಡಿಲ್ಲ, ಆನೆ ಎಲ್ಲಾದ್ರೂ ಸಣ್ಣ ಆಗ್ತೀವ.
ನನಗೆ ರೋಟಿ ನೋಡಿದ್ರೆ ಲಾಕಿ ಲಾಕಿ ತಿನ್ಬೇಕು ಅಂತ ಅನಿಸ್ತೈತೆ. ಅವೋ ಇದು ಒಂದು ಬಾಟ್ಲಿಗೆ ಹಾಕೊಳ್ರಿ, ನಾನು ಇದು ಮಾಡ್ತೀನಿ. ಯಾಕೋ ಇವತ್ತು ನಮ್ಮ ಮನೆಯವ್ರು ಬೇಜಾರಾಗಿದ್ದಾರಲ್ಲ, ಏನಾಯ್ತು? ಏನಾಯ್ತು? ಯಾರೇನಂದ್ರೆ ಹೇಳ್ರಿ, ಒಂದ್ ಕೈ ಎರಡು ಕೈ ನೋಡ್ಕೊಂತೀನಿ.
ಅದೇ ಹೇಳ್ಬಿಡು.
ಅಮ್ಮ ಏನಾದ್ರು ಅಂದ್ರ? ಹಾಂ, <laughs> ನನ್ನ ಮಗ ಏನಾದ್ರು ಅನ್ನ ಕಂಪ್ಲೇಂಟ್ ಹೇಳ್ತಿದ್ನಲ್ಲ. ನನ್ನನ್ನು ಬಿಟ್ಟು ಎಲ್ಲ ಹಾಕಿದ್ದಾರೆ.
ಗಸಗಸೆ ಹಾಕಿದ್ದೀನಿ ಅನ್ಮೆ.
ನನ್ನನ್ನು ಬಿಟ್ಟು ತಿಂತೀರಾ? ಅವ ಒಂದು ಬಾಕ್ಸಿಗೆ ಹಾಕಿ ಬಸ್ಸಿಗೆ ಹಾಕ್ಬೇಕಿತ್ತು.
ಬಸ್ಸಿಗ? ಇದನ್ನ
ಬಾಕ್ಸಿಗೆ ಹಾಕಿ.
ಪಾಯಸನೇ ಚಲ್ಲೋಗೈತಿ, ನಿಜ್ಜು ಚಲ್ದಿರುತ್ತೆ.
ಇಲ್ಲ, ಈಗ ಕರೆಕ್ಟಾಗಿ ಬಾಕ್ಸ್ ಪ್ಯಾಕ್ ಮಾಡ್ಬೇಕಷ್ಟೆ.
ನಮ್ಮ ಇವೆಲ್ಲ ಇರಲ್ಲ.
ಇಲ್ಲ, ಕಳಿಸ್ಬೇಕು. ಆಸೆ ಉಟ್ಕೊಂಡೈತೆ ಅಪ್ಪ ಪಾಪ.
ಬರಕ್ ಕೇಳು, ಬರಕ್ ಕೇಳು.
ಬರಕ್ಕಾಗಲ್ಲ, ಅವ್ರ ಕೆಲಸ ಇದೆ. ಪ್ಲೀಸ್ ನನಗೆ ಪುಳಿಯೋಗರೆ ಕಲ್ಸಕ್ಕೆ ಹೇಳ್ಬೇಡ್ರಿ, ನಾನು ಬಾಯಿಗೆ ಹಾಕೊಂಡ್ಬಿಡ್ತೀನಿ.
ಹಾಕು.
ಹಾಕು, ಏನಾಗಲ್ಲ ಅಂತ ತುತ್ತಿಗೆ.
ಬೇಡ ಬೇಡ. ನೆನ್ನೆನೂ ಅಷ್ಟೇ ಬಾಳೆಹಣ್ಣು ಕಟ್ ಮಾಡಿ ಸಕ್ಕರೆ ಹಾಕಿ ಇಟ್ಟಿದ್ದೀರಾ ನಿಮ್ಮ ಮಗುಂಗೆ ಸ್ನ್ಯಾಕ್ಸ್ ಥರ. ಅದು ನನ್ನ ಮುಂದೆನೇ ಇಟ್ಟವ್ರು ಬೇಕು ಅಂತ. ನಾನು ಇನ್ನು 2 ನಿಮಿಷ ಅಲ್ಲೇ ಇದ್ದಿದ್ರೆ ತಿನ್ಬಿಡ್ತಿದ್ದೆ. ನಾನು ಮಾಡಲ್ಲ, ನಂಗೆ ತಿನ್ಬೇಕು ಅನ್ಸುತ್ತೆ. ನಾನು ಗಟ್ಟಿ ಮನ್ಸು ಮಾಡ್ಕೊಂಡು ಎಷ್ಟೊಂದು ಊಟ ಬಿಟ್ಟಿದ್ದೀನಿ ಗೊತ್ತಾ? ಸಣ್ಣ ಆಗಿದ್ದೀನಿ, ನನ್ಗೆ ನೋಡಿದ್ರು ಬೇಜಾರಾಗಲ್ವಾ?
ನಿನಗೆ ಡ್ರೈ ಫ್ರೂಟ್ಸ್ ಉಂಡೆಲ್ಲ ಮಾಡಿಕೊಟ್ರೆ ತಿನ್ನಕ್ಕೆ ಕಷ್ಟ, ಏನು ಮಾಡೋಣ?
ಅದು ತಿಂದ್ರು ದಪ್ಪ ಆಗ್ತಿಲ್ಲ.
ತಿಂದರೆ ದಪ್ಪ ಅಲ್ಲ, ಎನರ್ಜಿ ಬರುತ್ತೆ. ನೋಡಿ, ನೆನ್ನೆ ತಿಂದಿಲ್ಲ.
ಬರುತ್ತೆ. ಇವತ್ತು ತಿಂತೀನಿ.
ನಿನಗೆ ಕೈ ಕೊಡಬೇಕು, ಇಲ್ಲಾಂದ್ರೆ ಇಲ್ಲ.
ಇಲ್ಲ, ನೆನಪಾಗುತ್ತೆ, ಮತ್ ಮರ್ತೋಗುತ್ತೆ.
ಸೋಂಬೇರಿತನ, ಸೋಂಬೇರಿತನ ತಗೊಂಡು ತಿನ್ನಬೇಕು ಅಂತ ಮರ್ತೋಗೋದಲ್ಲ, ಸೋಂಬೇರಿತನ,
ಇಲ್ಲ, ಮರ್ತೋಗುತ್ತೆ ನಂಗೆ ಏನೇನೋ ಮಾತ್ರೆನೇ ನುಂಗ್ತಾ ಇಲ್ಲ.
ಸೋಂಬೇರಿತನ ಅಂತ ಅದೆಲ್ಲ.
ನಾನು ಆಚೆ ಹೋಗಿ ಬರ್ತೀನಿ ಆಯ್ತಾ?
ಜವಾಬ್ದಾರಿ ಇಲ್ಲ ಅಂತ ಅದೆಲ್ಲ.
ಓ, ಬಿಸಿಲು ಬಂದೈತೆ ಆಚೆ. ಬಟ್ಟೆ ಹಾಕ್ತೀರಾ? ತುಳಸಿ ಗಿಡ ಮತ್ತೆ ಚಿಗುರುತ್ತಾ ಇದೆ. ಇಲ್ಲಿ ಎಲ್ಲ ತಿನ್ಕೊಂಡು ಹೋಗ್ಬಿಟ್ಟಿತ್ತು, ಮತ್ತೆ ಚಿಗುರುತ್ತಾ ಇದೆ. ಮಾಡ್ಕೊಂಡು ಕೂತಿದ್ವಿ. ಫುಲ್ಲು ಜೋರ್ ಅಂದರೆ ಜೋರ್ ಮಳೆ ಬಂದೋಗಿದೆ ನೋಡಿ. ಹಂಗೆ ಊಟ ಮಾಡಿ ಹಂಗೆ ಮಲ್ಕೊಂಡು ಪಾಪುಗೊಂದು ಸ್ವಲ್ಪ, ಪಾಪುನ ಎದ್ದಿದ್ನಲ್ಲ ಅವನಿಗೆ ಹಂಗೆ ಮಲಗಿಸ್ತಾ ಮಲಗಿಸ್ತಾ ಅಮ್ಮ ನಾನು ಹಂಗೆ ಮಲ್ಕೊಂಡ್ಬಿಟ್ಟಿದ್ವಿ. ನೋಡಿದ್ರೆ ಫುಲ್ ಜೋರಾಗಿ ಮಳೆ ಬಂದೋಗ್ಬಿಟ್ಟಿದೆ. ಸೊ ನಮ್ಮ ಪಾಪು ಮತ್ತು ಅಮ್ಮ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಎಷ್ಟು ಜೋರು ಮಳೆ ಬಂದೋಗೈತೆ. ಇಬ್ರು ನಮ್ಮ ಪಾಪು ಮತ್ತು ಅಮ್ಮ ಹೆಂಗೆ ಮಲ್ಕೊಂಡಿದ್ದಾರೆ ಅಂತ. ಏನು ಮಾತಾಡ್ತಿದ್ದೀರಾ ಅಮ್ಮ ಇಬ್ರು?
ಮಳೆ, ಚಳಿ, ಗಾಳಿ.
ಟೋಪಿ ತರಲ್ಲ ಅವನಿಗೆ? ತರ್ತೀನಿ. ಆಟಾಡ್ತಿದ್ದಾರೆ. ಏನು ನನಗೆ ನೋಡೋದು? ನಿಮ್ಮ ಅಜ್ಜಿ ಇದ್ದಾರೆ ತಾನೆ, ಅಜ್ಜಿ ನೋಡಲ್ಲಿ. ಅಯ್ಯ ಅಯ್ಯ ನೋಡ್ ನಗ್ತಾ ನೋಡ್ತಾ ಇದ್ದಾನೆ. ನಮ್ಮಮ್ಮ ಯಾಕೆ ನಂಗೆ ಎತ್ಕೊಂತಿಲ್ವಲ್ಲ? ಹೊಡ್ಕಂಡ ಹೊಡ್ಕಂಡ. ಇವಾಗ ಸ್ವಲ್ಪ ಬಸ್ ಸ್ಟಾಪಿಗೆ ಹೋಗಿ ಬರಬೇಕು, ಅಂದರೆ ಬಸ್ಸಿಗೆ ಪಾರ್ಸಲ್ ಕೊಟ್ಟು ಬರಬೇಕು. ನಮ್ಮ ಅಪ್ಪಂಗೆ ಸೀಕ್ರೆಟ್ ಬಸ್ಸಿಗೆ ಇಡೋಣ ಅಂತ ಅವರು ಪಾಪ ಇಷ್ಟ, ಹಾಗಾಗಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಬರ್ತೀವಿ ಈಗ ನಾನು ನಮ್ಮ ಮನೆಯವರು. ಪಾಪಗೆ ನೋಡ್ಕೊತಿರ್ತೀರಾ?
ಹಾಂ,
ಏಕೆ?
ನಿನ್ನೆ ಹೋಗ್ತಿ ಮಳೆಯಲ್ಲಿ?
ನನಗೂ ಹೋಗ್ಬೇಕು ಅನ್ನಿಸ್ತೈತೆ.
ಬೇಡ ಬೇಡ ಮಳೆ.
ಸರಿ, ನಾನು ಹೋಗಲ್ಲ, ಅವರಿಗೆ ಕಳಿಸ್ರಿ. ಮಾತ್ರ ಕೊಡ್ಸೋಕ್ಕಾಗಲ್ಲ, ಇವ್ರು ಮಾತ್ರ ನೋಡಿದ್ರೆ ಆನ್ಲೈನಲ್ಲಿ ಡ್ರೆಸ್ ತರಿಸಿದ್ದಾರೆ.
ನೋಡ್ತೀನಿ ಹೆಂಗಿದೆ. ಚೆನ್ನಾಗಿದ್ರು ನಾನೇ ಇಟ್ಕೊತೀನಿ. ನಾನಿಲ್ಲ, ಪಾಪ ಅವರೇ ಇಟ್ಕೊಳ್ಳಿ. ಅವ್ರು ಇಷ್ಟಪಡ್ತಾ ಇದ್ದಾರೆ, ನಾನು ಯಾಕೆ ಕಲ್ಲು ಹಾಕ್ಲಿ ಅಲ್ವಾ? ನಾವೇನು ತಗೊಂತಾನೆ ಇರ್ತೀವಿ, ಅವ್ರೇನು ತಗೊಳ್ಳೋದೇ ಇಲ್ಲ.
ಅಮ್ಮ ಪಾಪ, ತಿಂಗಳಿಗೆ ಎರಡು ಜೊತೆ ಅಷ್ಟೇ.
ಎರಡು ಜೊತೆನೂ ಇಲ್ಲ, ಮೂರು ಜೊತೆ. ಅಯ್ಯ, ಅಮ್ಮಂಗೆ ಎಷ್ಟು ಸೀರೆ ಬಂದವು ಗೊತ್ತಾ? ನಾನು ಅದಕ್ಕೆ ಆಫ್ ರೇಟಲ್ಲಿ ಎಲ್ಲ ಮಾರ್ಕೊಂಬರ್ತೀನಿ. ವಾವ್ ಅಮ್ಮ, ಚೆನ್ನಾಗಿದೆ ಅಮ್ಮ ಕಾಟನ್.
5XL?
ಏ, XXL.
ನಿನಗೊಂದು XXL, ಇನ್ನೂ ಜಾಸ್ತಿ ಇದೆ ಅದು.
XXXL ಇದು. ಅಮ್ಮಂಗೆ XXXL ಮಾಡಿದ್ದೆ. ಅಮ್ಮ ಇರ್ಲಿ, ಲೂಸ್ ಇದ್ರೆ ಇಟ್ಕೋಬಹುದು ಅಂದ್ರು. ಬಟ್ ಚೆನ್ನಾಗಿದೆ ಅಮ್ಮ, ನೋಡ್ರಿ.
Elastic pant.
Pant ಆಗುತ್ತೆ ಆರಾಮಾಗಿ. ನೋಡ್ರಿ, ಕಾಟನ್, ಪ್ಯೂರ್ ಕಾಟನ್ ತಾನೇ. ನೋಡಿ ಫ್ರೆಂಡ್ಸ್, ನನಗೆ ಒಂದೇ ಒಂದು ಜೊತೆ ಬಟ್ಟೆ ಕೊಡ್ಸಲ್ಲ, ಅವ್ರು ಮಾತ್ರ ತಗೊಂತಾನೇ ಇರ್ತಾರೆ.
ಆಮೇಲೆ ಒಂದು ಗಾದೆ ಹೇಳು, ಕರ್ಮಣ್ಯೇವಾಧಿಕಾರಸ್ತೆ.
ನಾನು ಹಿಡ್ಕಲ್ಲ, ನನಗೆ ನಾನು ಮುಳುಗೋಗ್ತೀನಿ.
ಎರಡು ಮಾಡ್ಕೋದ್ರೆ.
ಬೇಡ ನನಗೆ.
ಎರಡು ಜೊತೆ ಹಾಕೋ.
ಸರ್ ನೋಡಿ, ನನಗೆ ಕೊಡಿಸ್ರಿ ಅವ್ವ ಈ ಥರದ್ದು.
ಓಕೆ ಫ್ರೆಂಡ್ಸ್, ವಿಡಿಯೋ ಆಫ್ ಮಾಡ್ತಾ ಇದ್ದೀನಿ, ಬಾಯ್.
ಅಯ್ಯೋ ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಬುಕ್ ಮಾಡಿದ್ರು ಬಂತು, ಆಲ್ರೆಡಿ ಹಾಕೊಂಡ್ಬಿಟ್ಟಿದ್ದಾರೆ. ಬರ್ತಡೇ ಮಾಮಂದ ಅಮ್ಮಂದ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ನಾನು ಅರ್ಧಂಗಿ ಅಲ್ಲ.
ಅದಕ್ಕೆ ಕೇಳಿಸ್ಕೊಂಡ್ರ? ಚೆನ್ನಾಗಿ ಕಾಣ್ತಿದೆ ಅಮ್ಮ, ನಿಜವಾಗ್ಲೂ ಚೆನ್ನಾಗಿ ಕಾಣ್ತಿದೆ. ಇಷ್ಟ ಆಯ್ತಾ ನನ್ನ ಸೆಲೆಕ್ಷನ್?
ನೀರಲ್ಲಿ ಹಾಕಿದ್ರೆ ಏನಾಗುತ್ತೋ ಗೊತ್ತಿಲ್ಲ.
ಒಂದ್ಸಲ ಹಾಕ್ಬಿಟ್ಟು ಆಮೇಲೆ ಹಾಕೊಳ್ಳಿ, ಸ್ಟಿಚ್ ಇಡ್ಸೋದಾದ್ರೂ ಅಷ್ಟೇನೆ.
ಇದು ಓಪನ್ ಥರ ಐತೆ.
ಈಗ ಊಟಕ್ಕೆ
ತಲೆ ತಲೆ ಚಚ್ಕಂತಾನೆ ಯಾರು ನೋಡ್ತಾನೆ ಇಲ್ಲ, ಬಟ್ಟೆ ನೋಡ್ತಾ ಇದ್ದೀರಾ.
ಇವಾಗ ಅಡ್ಗೆ ಏನು?
ನನ್ ಕಂದು ಅಂದ್ರೆ ಅಷ್ಟೊಂದು ಇದಾಗ್ಬಿಟ್ಟಿದೆ ನಿಮಗೆಲ್ಲ.
ಪಾಪ ಅಮ್ಮಂಗೆ ಹೋಟ್ಲಿಗೆ ಹೋಗ್ಬೇಕು ಅಂತ ಆಸೆ ಆಗೈತೆ, ಕರ್ಕೊಂಡೋಗ್ ಬರ್ರಿ. ನನ್ ಬಿಡ್ರಿ, ನಾನ್ ಮನೇಲಿರೋದೇ ತಿಂತೀನಿ, ಏನಾಗಲ್ಲ.
ನಾನು ಹೇಳ್ತೇನೆ ಹೋಗೋಣ ಅಂತೇಳಿ.
ಹೋಗ್ ಬರೋಗ್ರಿ ಅಮ್ಮ.
ತರ್ತೀನಿ ಬಿಡು, ಹೋಗ್ಲಿ.
ಏನ್ ತರ್ತೀಯ?
ನಿನಗೆ ಏನ್ ಬೇಕು ಹೇಳು.
ಏನ್ ಬೇಕು ಅದಾದ್ರೂ ಹೇಳ್ರಿ, ತಂದ್ಕೊಡ್ತಾರೆ.
ಬೇಡ ಅಂದ್ರೆ ಬೇಡ ಅಂದ್ರೆ ಬೇಡ.
ರೋಟಿ ತಿಂತೀರಾ? ಎಗ್ ರೈಸ್ ತಿಂತೀರಾ? ಇವ್ನಿಗ್ ಬೇಕಂತೆ. ಓ ಓ ಅಂತ ಏನ್ ಬೇಕು ನಿಂಗೆ ಹೇಳಿ, ಏನ್ ಬೇಕು?
ಮಮ್ಮಿ ಬಾ ಮೇಲೆ.
ಏನ್ ಅಡ್ಗೆ ಮಾಡ್ತಿದ್ದೀರಾ ಇವಾಗ?
ಕಡಲೆಕಾಳು ಸಾರು.
ಹೋಗಲ್ಲ ಇದಕ್ಕೆ, ಹೋಟ್ಲಿಗೆ ಹೋಗ್ಬೇಕು ಅಂದ್ರಲ್ಲ.
ಹೋಗಲ್ಲ.
ಏನ್ ಬೇಕು ಹೇಳ್ರಿ, ತಂದ್ ಕೊಡ್ತಾರೆ. ಇರ್ಲಿ ಹೇಳ್ರಿ, ಬೇಜಾರಾಗ್ಬೇಡ್ರಿ.
ಏನಕ್ಕೆ ಬೇಜಾರ?
ನನ್ಗೇನ್ ಬೇಡ ಹೇಳ್ರಿ, ನಾನ್ ತಿನ್ನಲ್ಲ.
ಏ ಬೇಡ.
ಏನ್ ಬೇಕು ಹೇಳ್ರಿ.
ಏನು ಬೇಡ.
ಇರ್ಲಿ ಹೇಳ್ರಿ, ಇರ್ಲಿ ಹೇಳ್ರಿ.
ಬಿರಿಯಾನಿ ಬೇಕಂತ ಅಮ್ಮಂಗೆ.
ಯಾರಮ್ಮ?
ಪುಷ್ಪಮ್ಮ.
ಸರಿ, ಬಿರಿಯಾನಿನೇ ತರಿಸ್ಕೊಳ್ರಿ ಹೇಳ.
ಬೇಡಪ್ಪ, ಹುಣ್ಮೆ ಇವತ್ತು.
ಮತ್ತೆ ಬೇರೆ ಬಂದೇ ಇರಿ, ಅವ್ನು ನನ್ನ ಮಗ ಅಳ್ತಾವನೆ. ಸೊ ಊಟ ಎಲ್ಲ ಮಾಡಿದ್ವಿ, ಕಡಲೆಕಾಳು ಸಾಂಬಾರು ಮಾಡಿದ್ರು, ಅನ್ನ ಮಾಡಿದ್ರು. ಸೊ ಹಾಗಾಗಿ ಅದನ್ನೇ ಊಟ ಮಾಡಿ ಇವಾಗ ನಾನು ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆಲ್ಲರಿಗೂ ಸಿಗ್ತೀನಿ. ಓಕೆ, ಬಾಯ್.